ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯದಲ್ಲಿ ಆಷಾಢ ರಥೋತ್ಸವದ ಸಂಭ್ರಮ. ನಮಸ್ಕಾರ ವೀಕ್ಷಕರೇ. ಚಾಮರಾಜನಗರ ಆಷಾಢ ಮಾಸದಲ್ಲಿ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ನಡೆಯುವ ರಾಜ್ಯದ ಏಕೈಕ ರಥೋತ್ಸವ ಚಾಮರಾಜೇಶ್ವರ ರಥೋತ್ಸವ ಎಂದು ಅದ್ಧೂರಿಯಾಗಿ ನಡೆಯಿತು. ಶ್ರೀ ಚಾಮರಾಜೇಶ್ವರ ಬ್ರಹ್ಮರಥಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ರಥೋತ್ಸವ ಆರಂಭವಾಯಿತು. ಮಧ್ಯಾಹ್ನದ ವೇಳೆಗೆ ಸಲ್ಲುವ ಶುಭ ಲಗ್ನದಲ್ಲಿ ರಥೋತ್ಸವ ಜರುಗಿತು. ರಥೋತ್ಸವ ಮೆರವಣಿಗೆ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಮತ್ತೆ ದೇವಾಲಯದ ಆವರಣಕ್ಕೆ ಆಗಮಿಸಿತು. ರಥೋತ್ಸವಕ್ಕೆ ಮೈಸೂರು ಜಿಲ್ಲೆ ಸೇರಿದಂತೆ ರಾಜ್ಯದ ಹಲವೆಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ದರು. ನವಜೋಡಿಗಳು ರಥೋತ್ಸವಕ್ಕೆ ಹಣ್ಣು ಜವನ ಎಸೆದು ಚಾಮರಾಜೇಶ್ವರನ ಆಶೀರ್ವಾದ ಪಡೆದು ಪುನೀತರಾದರು. ನಂತರ ಪುರೋಹಿತರಾದ ನಾಗರಾಜು ದೀಕ್ಷಿತ್ ರವರು ರಥೋತ್ಸವದ ಹಾಗೂ ಜಾತ್ರೆಯ ಹಿನ್ನೆಲೆಯನ್ನು ತಿಳಿಸಿದರು. ಇನ್ನು ರಥೋತ್ಸವದಲ್ಲಿ ಯಾವುದೇ ಅಹಿತರ ಘಟನೆ ನಡೆಯದಂತೆ ಹಲವಾರು ಪೊಲೀಸರನ್ನು ನಿಯೋಜನೆ ಮಾಡಲಾಗಿತ್ತು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಶ್ರೀ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಆಷಾಢ ಮಾಸ ನಡೀತಕ್ಕಂಥ ಬ್ರಹ್ಮರಥೋತ್ಸವ ಆಗಿರ್ತಕ್ಕಂಥದ್ದು. ಯಾವುದೇ ಆ ಕಾಲದಲ್ಲೂ ಕೂಡ ಆಷಾಢ ಮಾಸ ಎಲ್ಲೂ ಕೂಡ ಶುಭ ಕಾರ್ಯ ನಡೆಯಂತಕ್ಕಂಥ ವಿಚಾರ ಇದ್ದರೂ ಕೂಡ ಕರ್ನಾಟಕದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜೇಶ್ವರಂಗೆ ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ನಡೀತಕ್ಕಂಥ ಚಾಮರಾಜೇಶ್ವರ ರಥೋತ್ಸವ ಅಂತಕ್ಕಂಥ ಬಹಳ ವೈಶಿಷ್ಟ್ಯಪೂರ್ಣ. ಯಾಕೆಂದರೆ ಈ ಆಷಾಢ ಮಾಸದಲ್ಲಿ ಯಾಕಪ್ಪ ಬ್ರಹ್ಮೋತ್ಸವ ಆಗ್ತದೆ ಅಂತಂದರೆ, ಈ ಜಗ ಶೃಂಗೇರಿ ಜಗದ್ಗುರು ಅನುಗ್ರಹಿಸಿ ಕೊಟ್ಟಿರ್ತಕ್ಕಂಥ ಮಹಾಲಿಂಗಕ್ಕೆ ಮೈಸೂರು ಚಕ್ರವರ್ತಿ ಆಗಿರ್ತಕ್ಕಂಥ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯವರು ಎರಡೂ ಕೂಡ ಸಂಪರ್ಕ ಇರ್ತಕ್ಕಂಥದ್ರಿಂದ ಇಲ್ಲಿ ಇವತ್ತು ಗುರು ಪೂರ್ಣಿಮೆ ಆಗಿರ್ತಕ್ಕಂಥದ್ದು ಮತ್ತು ನಾಡಿದ್ದು ಬರ್ತಕ್ಕಂಥ ಶ್ರವಣ ನಕ್ಷತ್ರದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥ ಮುಮ್ಮಡಿ ಕೃಷ್ಣರಾಜ ಕಾಲ. ಆದ್ದರಿಂದ ಶೈವಾಗಮ ಶಾಸ್ತ್ರ ರೀತಿಯಾಗಿ ಅವಭೃತ ತೀರ್ಥಸ್ಥಾನ ಅಂತಕ್ಕಂಥ ಬಹಳ ಪ್ರಮುಖ. ಹಾಗಾಗಿ ಮಹಾರಾಜರು ತಮ್ಮ ನಕ್ಷತ್ರೋತ್ಸವ ಅನ್ನೋಕ್ಕೋಸ್ಕರ ಉದ್ದೇಶಕ್ಕಾಗಿ ಈ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಈ ಬ್ರಹ್ಮರಥೋತ್ಸವ ನಡೀತಕ್ಕಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಹಿಂದೆ ಇದು ಶೃಂಗೇರಿ ಶೃಂಗ ಜಗದ್ಗುರು ಅನುಗ್ರಹಿಸಿಕೊಟ್ಟಿರ್ತಕ್ಕಂಥ ರಥದಲ್ಲಿ ರಥ ಆಗ್ತಾ ಇತ್ತು. ಈಗ ಮಹಾರಾಜರು ಕೊಟ್ಟಿರ್ತಕ್ಕಂಥ ರಥೋತ್ಸವ ನಡೀತಾ ಇರ್ತಕ್ಕಂಥ ಭಾಳ ವಿಶಿಷ್ಟಪೂರ್ಣವಾಗಿರ್ತಕ್ಕಂಥದ್ದು. ಹಾಗಾಗಿ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೆದರೆ ಶ್ರವಣ ನಕ್ಷತ್ರದಲ್ಲಿ ಅವಭೃತ ತೀರ್ಥಸ್ಥಾನ ನಡೀತಕ್ಕಂಥದ್ದು ಭಾಳ ವೈಶಿಷ್ಟ್ಯ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ವಿಶೇಷ ಕಾರ್ಯಗಳು ಯಾವುದೇ ನಡೆದಿದ್ದರೂ ಕೂಡ ಈ ಒಂದು ರಥ ಸಂಬಂಧದಲ್ಲಿ ಎಲ್ಲ ದಂಪತಿಗಳು ಇಲ್ಲಿ ಸೇರಿ ಆ ಭಗವಂತನಿಗೆ ಅಂತಂದರೆ ಈ ರಥ ನಡೀತಕ್ಕಂಥ ಯಾತಪ್ಪ ಅಂತಂದರೆ ತಾರಕಾಸುರ ಸಂಹಾರ ಅಂತ ಹೇಳಿ. ಹಾಗಾಗಿ ಆ ವಿಷ್ಣುವನ್ನೇ ಬಾಣವನ್ನಾಗಿ ಮಾಡಿಕೊಂಡು ನಾಲ್ಕು ವೇದಗಳನ್ನು ಚಕ್ರಗಳನ್ನಾಗಿ ಮಾಡಿಕೊಂಡು ಆದಿಶೇಷನ್ನೇ ಹೆಡೆಮುರಿಯಾಗಿ ಇಟ್ಕೊಂಡು ಮತ್ತು ನಾಲ್ಕು ವೇದಗಳನ್ನ ಆಧಾರವಿಟ್ಕೊಂಡು ಈ ಭೂಮಿಯನ್ನೇ ರಥವನ್ನ ಇಟ್ಕೊಂಡು ಈಶ್ವರ ಅಭಿಜಿನ್ ಮುಹೂರ್ತದಲ್ಲಿ ಬ್ರಹ್ಮರಥೋತ್ಸವದಲ್ಲಿ ಆ ಒಂದು ತಾರಕಾಸುರ ಸಂಹಾರವಾಗಿರ್ತಕ್ಕಂಥದ್ರಿಂದ ಈ ಒಂದು ರಥೋತ್ಸವದಲ್ಲಿ ದುಷ್ಟ ಶಿಕ್ಷಣ ಮತ್ತು ಶಿಷ್ಟ ರಕ್ಷಣವಾಗಿರ್ತಕ್ಕಂಥ ದ್ಯೋತಕವಾಗಿರ್ತಕ್ಕಂಥದ್ದು. ಹಾಗಾಗಿ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಈ ಬ್ರಹ್ಮರಥೋತ್ಸವದಲ್ಲಿ ಯಾರು ದಂಪತಿ ಸಮೇತವಾಗಿ ಬಂದು ಆ ಭಗವಂತನಿಗೆ ಅಂದರೆ ರಥಸ್ಥಂ ವೃಷಭಾರೂಢಂ ಚಂದನಾಲಿಪ್ತ ತಾಂಡವಂ ಸೋಪಹಾರಂ ಶಿವಂ ದೃಷ್ಟ್ವ ಪುನರ್ಜನ್ಮ ನವಿದ್ಯತೆ ಅಂತಕ್ಕಂಥದ್ರಿಂದ ಹಣ್ಣು ಜವನೆಯಿಂದ ಆ ಕಲಶಕ್ಕೆ ಅದನ್ನು ಅರ್ಪಣೆ ಮಾಡಿದ್ರೆ ಅವರಿಗೆ ಗಂಡು ಸಂತಾನವಾಗ್ತಕ್ಕಂಥದ್ದು, ಮತ್ತು ವಿವಾಹ ಭಾಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ಅವರಿಗೆ ವಿಶೇಷವಾಗಿ ಅಧಿಕಾರ ಲಾಭ ಉಂಟಾಗ್ತಕ್ಕಂಥದ್ದು. ಆದ್ದರಿಂದ ಇದು ರಾಜ ಚಕ್ರವರ್ತಿಗಳ ಅನುಗ್ರಹ ಇರ್ತಕ್ಕಂಥದ್ದಾದ್ದರಿಂದ ಈ ಹಿಂದೆ ಈ ಕ್ಷೇತ್ರಕ್ಕೆ ಹರಿಕುಟಾರ ಅಂತಕ್ಕಂಥ ಹೆಸರಿತ್ತು. ಅದನ್ನು ಮಹಾರಾಜರು ತಮ್ಮ ತಂದೆ ಹೆಸರಲ್ಲಿ ಇದನ್ನು ಚಾಮರಾಜೇಶ್ವರ ದೇವಾಲಯ ನಿರ್ಮಾಣ ಮಾಡಿ ಈ ಊರಿಗೂ ಕೂಡ ಚಾಮರಾಜನಗರ ಅಂತಕ್ಕಂಥ ಹೆಸರಿಟ್ಟಿರ್ತಕ್ಕಂಥ ಬಹಳ ವಿಶಿಷ್ಟ. ಆದ್ದರಿಂದ ಆಷಾಢ ಮಾಸ ನಡೀತಕ್ಕಂಥ ಈ ಒಂದು ಬ್ರಹ್ಮರಥೋತ್ಸವ ಇಡೀ ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ದೇಶ ವಿದೇಶ ಕೂಡ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಅಂತ ಮುಮ್ಮಡಿ ಕೃಷ್ಣರಾಜರ ನೆನಪಾರ್ಥ ಮಾಡ್ತಕ್ಕಂಥ ಕ್ಷೇತ್ರಕ್ಕೆ ಈ ಒಂದು ದಿನದಲ್ಲಿ ಯಾರು ಬಂದು ದೇವಿನ ದರ್ಶನ ಮಾಡ್ತಾರೋ ಅವ್ರಿಗೆಲ್ಲರೂ ಕೂಡ ಸಕಲ ಸನ್ಮಂಗಳು ಉಂಟಾಗಲಿ ಅಂತ ಹೇಳಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನನ್ನ ಹೆಸರು ಡಾಕ್ಟರ್ ಆಗಮೀಶ್ ನಾಗರಾಜ್ ದೀಕ್ಷಿತ್.